ನಮಸ್ಕಾರ ರೀ ನನ್ನ ಅಕ್ಕ ತಂಗಿ ಮತ್ತು ಅಣ್ಣ ತಮ್ಮಂದಿರ, ಹೇಗಿದ್ದೀರಿ? ಇವತ್ತು ನಂದೊಂಥರ ಡಿಫ್ರೆಂಟ ಚೇಂಜ್ ನೋಡ್ರಿ. ಬಂದೇನಿ ಕನ್ನಡ ಶಾಯರಿಗಳನ್ನು ಒಂದು ನಾಲ್ಕೈದು ಹೇಳಿ ನಿಮ್ಮ ಮನಸ್ಸನ್ನು ತಣ್ಣಿಸ್ಬಿಡೋಣ, ಖುಷಿ ಪಡಿಸ್ಬಿಡೋಣ ಅಂತ. ಆದ್ರೆ ಅಕ್ಕಪಕ್ಕ ಯಾರೂ ಇಲ್ಲ ನೋಡ್ರಿ, ನಾನು ಒಬ್ಬನ ಕುತ್ಕೊಂಡು ಶಾಯರಿ ಹೇಳಬೇಕು ಅಂತ ಬಂದೇನಿ. ಇನ್ನು ನಾನು ಒಂದು ಶಾಯರಿ ಹೇಳಿದ ಮೇಲೆ ವಾ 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 ಅನ್ಬೇಕಲ್ರಿ, ಮತ್ತೆ ಯಾರಾದ್ರೆ ಯಾರೂ ಇಲ್ಲ ಅಕ್ಕಪಕ್ಕ. ಇನ್ನು ನನ್ನ ಶಾಯರಿಗಳನ್ನು ಕೇಳ್ಕೊಂಡು ಹೆಂಗೈತಿ ಹೆಂಗಿಲ್ಲ ಅಂತ ಹೇಳ್ಬೇಕು ಅಂದ್ರೆ ನೀವೇ ನೋಡ್ರಿ. ಅದನ್ನ ಎಲ್ಲಿ ಹೇಳಬೇಕು? ನನ್ನ ಚಾನಲ್ನ ಕಮೆಂಟ್ಸ್ ಬಾಕ್ಸ್ನಾಗ ಹೇಳ್ಬೇಕು, ವಾ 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 ಅಂತ. ಶುರು ಏನೋ ಹಚ್ಕೊಂಬಿಡ್ತೇನೆ ರೀ, ನಿಮಗಿಷ್ಟ ಆಕತ್ತೋ ಇಲ್ಲ ಗೊತ್ತಿಲ್ಲ. ಅಲ್ಲಿ ನಾನು ಹೇಳಿ ಎಷ್ಟೊತ್ತಿನ ಮ್ಯಾಲೆ ನೀವು ವಾ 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 ಅನ್ಬೇಕು ಅಂತ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು ಇಲ್ಲಿಂದ ಹೇಳಿ ಅಪ್ಲೋಡ್ ಮಾಡಿ ನೀವು ನನಗೆ ವಾ ವಾ ಅನ್ನೋದ್ರೊಳಗೆ ಎಷ್ಟೊತ್ತು ಆಗ್ತತೋ. ಆದ್ರೆ ಹೇಳೋದಂತೂ ಹೇಳ್ಬಿಡ್ತೀನಿ. ನಿಮಗೂ ಇಷ್ಟ ಆತಂದ್ರೆ ನನ್ನ ಈಗ ಈ ಶಾಯರಿಗಳಿಗೆ ಒಂದು ಲೈಕ್ ಕೊಟ್ಟು ವಾ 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 ಅನ್ನೋದ್ರ ಜೊತೆಗೆ ನಿಮ್ಮ ಅನಿಸಿಕೆನೂ ಹೇಳಿಬಿಡ್ರಲ್ಲ. ಮತ್ತೆ ಶುರು ಮಾಡ್ಕೊಳ್ಳೋಣ. ಏನ ಒಂದೇ ಥರದ್ದು ಹಾಕಿ ಹಾಕಿ ನಮಗೂ ಬೇಜಾರು ಬಂದೋಗ್ಯಾವ, ಚೇಂಜ್ ಮಾಡೋಣ ಅಂತ ಶುರು ಮಾಡ್ಕೊಬಿಡೋಣ. ಹಂಗಾದ್ರೆ ಬರ್ರಿ, ನನ್ನ ಮೊದಲನೇದು ಆಯಿತಾ ಈಗ ಶಾಯರಿ ನಿಮಗೆ. ಸರಿ ತಗೊಳ್ರಿ ಹಂಗಾರೆ. ಮುಚ್ಚಿದ ತುಟಿನಿ ಬಿಚ್ಚಿ ನಕ್ಕೆಂದ್ರ ಹುಣ್ಣಿಮೆ ಬೆಳದಿಂಗಳು ಹರಿತೈತಿ. ಮುಚ್ಚಿದ ತುಟಿನಿ ಬಿಚ್ಚಿ ನಕ್ಕೆಂದ್ರ ಹುಣ್ಣಿಮೆ ಬೆಳದಿಂಗಳು ಹರಿತೈತಿ. ಕಟ್ಟಿದ ಮುಡಿನಿ ಬಿಚ್ಚಿ ಸೌರಿದಿ ಅಂದ್ರ ಅಮಾಸಿ ಕತ್ತಲು ಕವಿತೈತಿ. ಅಂದ್ರಲ್ಲ ವಾ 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 ಅಂತ, ವಾ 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 ಅಲ್ವಾ? ಸೂಪರ್. ಈಗ ಮತ್ತೊಂದು ಹೇಳ್ತೀನಿ ಕೇಳ್ರಿ. ಈ ಕತ್ತಲ ರಾತ್ರಿ ನಿನ್ನ ದಾರಿ ಕಾದು ಕಾದು ನನ್ನೆದಿ ಒಂದಳತಿ ಸುಡಾಕ್ ಹತ್ತೇತಿ. ಈ ಕತ್ತಲ ರಾತ್ರಿ ನಿನ್ನ ದಾರಿ ಕಾದು ಕಾದು ನನ್ನ ಎದಿ ಒಂದು ಅಳತಿ ಸುಡಾಕ್ ಹತ್ತೇತಿ. ಕತ್ತಲಾಗೇತಿ ಅಂತ ಹೆದರಿ ಕುಂದ್ರು ಬೇಡ, ನನ್ನ ಸುಡ ಎದಿ ನಿನ್ನ ದಾರಿಯಾಗ ಬೆಳಕು ಚೆಲ್ಲೈತಿ. ಹೇಳ್ರಿ ವಾ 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 ಅಂತ, ವಾ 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 ವಾ. ಇನ್ನೂ ಒಂದು ಹೇಳ್ಬಿಡೋಣ ನೋಡಿ. ಈ ರೀತಿ ಶೈರಿಗಳನ್ನು ನಾನು ನನ್ನ ಚಾನಲಲ್ಲಿ ಪದೇ ಪದೇ ಹೇಳ್ತಾ ಬರ್ತೀನಿ ರೀ. ಇನ್ನು ಮುಂದೆ ನಿಮಗಿಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ವಾ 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 ಅಂತಿರದ, ನೀವು ಅಂತಿರ್ರಿ ವಾ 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 ಅಂತ ನಾನು ಇಲ್ಲಿಂದ ಶಾಯರಿಗಳನ್ನು ಬಿಡ್ತಾನೆ ಇರ್ತೇನೆ ರೀ. ಆತ ಬರೋಣ ಹಾಗಾದ್ರೆ ಇನ್ನೊಂದಕ್ಕೆ ಹೋಗೋಣ ಮುಂದೆ ನಡ್ರಿ. ಹಂಗಾದ್ರೆ ಇನ್ನೊಂದು ಶಾಯರಿ ಜೊತೆಗೆ ಮತ್ತೆ ಶುರು ಮಾಡೋಣ ಈಗ. ಬನ್ನಿ ಹಂಗಾದ್ರೆ ಮೂರನೇ ಶಾಯರಿ ಹೇಳ್ತೀನಿ ಕೇಳ್ರಿ.
ಮಾತನಾಡುವಾಗ ಮುತ್ತು ಕೊಡಾಕ ಬರಂಗಿಲ್ಲ, ಮುತ್ತು ಕೊಡುವಾಗ ಮಾತಾಡಾಕ ಬರಂಗಿಲ್ಲ. ಮಾತನಾಡುವಾಗ ಮುತ್ತು ಕೊಡಾಕ ಬರಂಗಿಲ್ಲ, ಮುತ್ತು ಕೊಡುವಾಗ ಮಾತಾಡಾಕ ಬರಂಗಿಲ್ಲ. ಮುತ್ತಿನಂಥ ಪ್ರೀತಿ ಮಾತಿನಾಕಿ ಹಾಕಿ ಬೇರೆ ಮಾತಿನಾಗ ಮುತ್ತು ಕೊಡ್ತಾಳಲ್ಲ. ವಾ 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 ಹೇಳ್ರಿ. ಮತ್ತೆ ಇನ್ನೂ ಒಂದು ಸತಿ ಹೇಳಿಬಿಡ್ಲೇನ್ರಿ ಇದನ್ನು. ಮಾತನಾಡುವಾಗ ಮುತ್ತು ಕೊಡಾಕ ಬರಂಗಿಲ್ಲ, ಮುತ್ತು ಕೊಡುವಾಗ ಮಾತಾಡಾಕ ಬರಂಗಿಲ್ಲ. ಮಾತನಾಡುವಾಗ ಮುತ್ತು ಕೊಡಾಕ ಬರಂಗಿಲ್ಲ, ಮುತ್ತು ಕೊಡುವಾಗ ಮಾತಾಡಾಕ ಬರಂಗಿಲ್ಲ. ಮುತ್ತಿನಂಥ ಪ್ರೀತಿ ಮನ್ಯಾ ಮಾತಿನಾಕಿ ಆಕಿ ಬರೇ ಮಾತಿನ್ಯಾಗ ಮುತ್ತು ಕೊಡ್ತಾಳಲ್ಲ. ಹೆಂಡ್ತೀರನ್ನು ಬಹಳ ಪ್ರೀತಿ ಮಾಡೋರಿಗೆ ಈ ಶಾಯರಿ ಭಾಳ ಇಷ್ಟ ಆಗ್ತದೆ ನೋಡ್ರಿ. ಹಂಗಾದರೂ ಒಂದ್ಸತಿ ನೀವು ವಾ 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 ಅಂತೀರಿ ಅಂತ ನನಗೆ ಗೊತ್ತು. ಹೆಂಡ್ತಿನ ನಾವು ಪ್ರೀತಿ ಮಾಡ್ತೇವಾ ಇಲ್ಲ, ಆದ್ರೆ ಅವಳು ಎದುರಿಗಿದ್ಲು ಅಂದ್ರೆ ನೀವು ಈಗ ಇದನ್ನು ಕೇಳಿದ ಮೇಲೆ ವಾ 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 ಅನ್ಲೇಬೇಕ್ರಿ. ಇಲ್ಲ ಅಂತೇಳಂದ್ರೆ ಈ ವಿಡಿಯೋದ ನಂತರ ನಿಮ್ಮ ಮನ್ಯಾಗ ವಾ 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 ಆಕತ್ರಿ. ಹಾಗಾಗಿ ನೋಡ್ಕೊಂಡು ಒಂದ್ಸತಿ ವಾ ವಾ ಅಂದ್ಬಿಡ್ರಿ. ಎಲ್ಲದಕ್ಕೂ ಸಮಾಧಾನ, ನನಗೂ ಇಲ್ಲೊಂದು ಖುಷಿ, ನೀವು ನನಗೆ ವಾ ವಾ ಅಂದ್ರಿ ಅಂತ ಮನ್ಯಾಗ ನಿಮ್ಮ ಆಕಿಗೂ ಖುಷಿ, ನನ್ನ ಮನೆಯವರು ನನ್ನ ಯಜಮಾನರು ನನಗೆ ವಾ ವಾ ಅಂದರು ಅಂತ ಅಲ್ವೇನ್ರಿ? ಬರ್ರಿ ಹಾಗಾದ್ರೆ ಮೂರನೇದನ್ನು ನಾಲ್ಕನೇದು ನಾಲ್ಕನೇದನ್ನು ನೋಡ್ಕೊಬಿಡೋಣ. ನೆಂದು ನೆಂದು ನೀರಾಗಿದ್ದು ಇದ್ದು ಯಾವ ಕಲ್ಲು ಮೆತ್ತಗಾಗಲಿಲ್ಲ. ನೆಂದು ನೆಂದು ನೀರಾಗಿದ್ದು ಇದ್ದು ಯಾವ ಕಲ್ಲು ಮೆತ್ತಗಾಗಲಿಲ್ಲ. ಒಂದು ದಿನ ನಿನ್ನ ನೆನೆದು ನಾನು ಮೆತ್ತಗಾದೆ, ಅವನವನ್ ನಾನು ಯಾಕರ ಕಲ್ಲಾಗಲಿಲ್ಲ. ನೆಂದು ನೆಂದು ನೀರಾಗಿದ್ದು ಇದ್ದು ಯಾವ ಕಲ್ಲು ಮೆತ್ತಗಾಗಲಿಲ್ಲ. ನೆಂದು ನೆಂದು ನೀರಾಗಿದ್ದು ಇದ್ದು ಯಾವ ಕಲ್ಲು ಮೆತ್ತಗಾಗಲಿಲ್ಲ. ಒಂದು ದಿನ ನಿನ್ನ ನೆನೆದು ನಾನೆಷ್ಟು ಮೆತ್ತಗಾದೆ, ಅವನವನು ನಾನು ಯಾಕರ ಕಲ್ಲಾಗಲಿಲ್ಲ. ಇದು ಒಂದು ಥರದ ಡಿಫ್ರೆಂಟ್ ಆದಂತಹ ಶಾಯರಿ ನೋಡ್ರಪ್ಪ. ಕೇಳಿದ್ರೆ ಮೆತ್ತಗೆ ಯಾಕೆ ಆಗಲಿಲ್ಲ ಅಂತನೂ ಐತಿ, ಕಲ್ಲು ಯಾಕೆ ಆಗಲಿಲ್ಲ ಅಂತನೂ ಐತಿ. ತಗೊಳ್ಳೋದು ನಿಮಗೂ ಬಿಟ್ಟಿದ್ರು ಯಪ್ಪ, ನಾನು ಹೇಳೋದು ಹೇಳ್ಯಾನಿ, ಆದ್ರೆ ವಾವಾ ಮಾತ್ರ ಅನ್ಲೇಬೇಕಾ? ಅನ್ಬೇಕು. ವಾವಾ ವಾವಾ ಅನ್ನಿದ್ರೆ ನಮಗೆ ಏನೋ ಒಂಥರದ ಆನಂದ. ನಾವು ಕೇಳಿ ಕೇಳಿದಾಗ ನೀವು ಒಂದು ಸತಿ ನಮಗೆ ವಾ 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 ಅನ್ಬೇಕು ನೋಡು. ಇದು ನಮಗೆ ಬೇಕಾಗಿರೋದು. ನಾವು ಯೂಟ್ಯೂಬರ್ರಿ, ನಮಗೆ ಬೇಕಾಗಿರೋದೇನು? ನೀವು ಅಲ್ಲಿಂದ ಒಂದು ವೀಡಿಯೋ ನೋಡಿ ನಮ್ಮ ವೀಡಿಯೋಗೆ ಒಂದು ಲೈಕು ಒಂದು ಕಮೆಂಟ್ಸ್ನಾಗ ವಾ ವಾ ಅಂತ ಹಾಕಿಬಿಟ್ರೆ ನಮಗೆ ಎಲ್ಲೆಲ್ದ ಶಕ್ತಿ ಬಂದ್ಬಿಡ್ತೈತೆ ರೀ. ಆ ಇಂಥವು ಇನ್ನು ಹತ್ತು ಮಾಡೋಣ ಅನಿಸ್ತೈತಿ ವಿಡಿಯೋನ. ಅದ ನೀವೇನು ಮಾಡಲಿಲ್ಲ ಅಂದಾಗ ನಮಗೆ ಅನ್ಸಾಕತ್ ಬಿಡ್ತೈತಿ, ಏನೂ ಇಲ್ಲಪ್ಪ ಇದ್ರಾಗ ಉಪಯೋಗನ ಇಲ್ಲ, ಎಂಥದಕ್ಕೂ ಇಲ್ಲಿ ಹೋಗ್ಬೇಕು ಅಂತ ಮೂಡ್ಕೊಂಡು ಮೂಲ್ಯಾಗ ಕುಂದ್ರ ಪರಿಸ್ಥಿತಿ ಬಂದ್ಬಿಡ್ತೈತೆ ನೋಡ್ರಿ. ಹಂಗೆ ನಮಗೆ ಮೂಲ್ಯಾಗ ಕುಂದ್ರಸ್ಬ್ಯಾಡ್ರಿ ಓ ಯಪ್ಪದಿರ ಹಾಕ್ದಿರ.
ನಾವು ಏನೋ ಪ್ರಯತ್ನ ಪಡಾಕತ್ತೇವಿ, ಏನೋ ಒಂದು ಸಾಧನೆ ನೋಡಾಕತ್ತೇವಿ. ನಿಮ್ಮಂಥವ್ರ ಆಶೀರ್ವಾದ ಇದ್ರೆ ವಾ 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 ಅಂತ ನೀವು ಹಾಕ್ತಾಯಿದ್ರೆ ನಾವೆಲ್ಲೋ ಒಂದು ಸ್ವಲ್ಪ ಆಸೆ ಮೇಲೆ ಆಸೆ ಹುಟ್ಕೊಳ್ಬೋದ್ರಿ. ಆಯ್ತನ್ರಿ? ಇನ್ನೂ ಒಂದು ಹೇಳ್ಬಿಡೋಣ ಕೊನೆಗೆ, ಇವತ್ತಿಗೆ ಲಾಸ್ಟಿಗೆ ಇನ್ನೊಂದಕ್ಕೆ ಮುಕ್ತಾಯ ಮಾಡಿಬಿಡ್ತೇನೆ ರೀ ನಾನು ಶಾಯರಿ ಹೇಳಿ, ಆಯಿತಾ? ತಗೊಳ್ರಿ ಹಂಗಾದ್ರೆ. ಮನಸ್ಸಿನ್ಯಾಗ ಜಾತಿ ಇಟ್ಕೊಂಡು ಪ್ರೀತಿ ಮಾಡ್ತೀನಿ ಅಂದ್ರೆ ನಿಜವಾದ ಪ್ರೀತಿ ಆಗಂಗಿಲ್ಲ. ಮನಸ್ಸಿನ್ಯಾಗ ಜಾತಿ ಇಟ್ಕೊಂಡು ಪ್ರೀತಿ ಮಾಡ್ತೀನಿ ಅಂದ್ರೆ ನಿಜವಾದ ಪ್ರೀತಿ ಆಗಂಗಿಲ್ಲ. ಮನಸ್ಸು ತುಂಬ ಪ್ರೀತಿ ಇತ್ತು ಅಂದ್ರೆ ಜಾತಿ ಮಾತು ಅಲ್ಲಿ ಇರಂಗಿಲ್ಲ. ಎಷ್ಟು ಅಂದವಾಗಿ ಐತೆ ನೋಡ್ರಿ ಈ ಶಾಯರಿ. ಇನ್ನೂ ಒಂದು ಬಾರಿ ನನಗೋಸ್ಕರ ನಾನು ಹೇಳ್ಕೋಬೇಕು ಅಂತ ಅನ್ಸಾಕತ್ತೈತ್ರಿ. ಮತ್ತು ಒಂದು ಬಾರಿ ಕೇಳ್ಕೊಂಬಿಡ್ತೇನೆ, ನಾನೇ ಹೇಳ್ಕೊಂಬಿಡ್ತೇನೆ. ಯಾಕಂತ ಅಂದ್ರೆ ಇದು ಪ್ರೀತಿ ಮೇಲೆ ಐತ್ರಿ, ಪ್ರೀತಿಗೋಸ್ಕರ ಜೀವ ಕೊಡೋನ್ರಿ ನಾನು. ಮನಸ್ಸಿನಾಗ ಜಾತಿ ಇಟ್ಕೊಂಡು ಪ್ರೀತಿ ಮಾಡ್ತೀನಿ ಅಂದ್ರೆ ನಿಜವಾದ ಪ್ರೀತಿ ಅನ್ನಂಗಿಲ್ಲ. ಮನಸ್ಸಿನ್ಯಾಗ ಜಾತಿ ಇಟ್ಕೊಂಡು ಪ್ರೀತಿ ಮಾಡ್ತೀನಿ ಅಂದ್ರೆ ನಿಜವಾದ ಪ್ರೀತಿ ಅನ್ನಂಗಿಲ್ಲ. ಮನಸ್ಸು ತುಂಬ ಪ್ರೀತಿ ಇತ್ತು ಅಂದ್ರೆ ಜಾತಿ ಮಾತ ಅಲ್ಲಿ ಇರಂಗಿಲ್ಲ. ಎಷ್ಟು ಅಂದವಾಗಿ ಬರವಣಿಗೆ ಐತ್ರಿ ಈ ಶಾಯರಿ ಒಳಗೆ. ಪ್ರೀತಿ ಮಾಡೋರು, ಜಾತಿ ನೋಡೋರು, ಸಮುದಾನ ಸಮುದಾಯವನ್ನು ನೋಡೋರು ಈ ಶಾಯರಿ ನೋಡ್ಕೊಂಡು ಹೋಗ್ಬೇಕ್ರಿ. ನಿಜವಾಗಿಯೂ ಶುಮ್ ಈಗ ನೂರು ಪರ್ಸೆಂಟು ಹನ್ನೆರಡು ಪರ್ಸೆಂಟ್ ಏನು ಅಂತಾರಲ್ಲ, ಪ್ರೀತಿ ಪ್ರೇಮ ಇದೆಲ್ಲ ಏನಾಗಕತ್ತೈತಿ ಅಂತೇಳಂದ್ರೆ ನಮ್ಮ ಉಪೇಂದ್ರ ಅವರ ಡೈಲಾಗ್ ಆಗಕತ್ಬಿಟ್ಟತ್ರಿ. ಪ್ರೀತಿ ಪ್ರೇಮ ಎಲ್ಲದು ಪುಸ್ತಕದ ಬದನೆಕಾಯಿ ಅಂತ ಅವ್ರು ಏನೋ ಒಂದು ತಮ್ಮ ಶುರುವ ಶುರುವಿನ ಪಿಕ್ಚರ್ನೆಲ್ಲ ಹೇಳಿದರು ಅವ್ರು ಬಂದಾಗ, ಅದೀಗೆಲ್ಲ ನಿಜ ಆಗಕತ್ಬಿಟ್ಟಾವ. ಹೋಗಲಿ ಬಿಡ್ರಿ, ಆಗದಾಗಕತ್ತೈತಿ, ಹೋಗಕ್ಕೆ ಹೋಗಕತ್ತೈತಿ, ಮುಂದೊಂದಿನ ಎಲ್ಲದು ಒಳ್ಳೇದಾಗ್ತೈತಿ ಅಲ್ಲ. ಜಗತ್ತು ಅಂದಮೇಲೆ ಇದೆಲ್ಲ ಇರೋದ, ಪ್ಲಸ್ಸು ಮೈನಸ್ಸು ಅಂತ ಇದ್ದೇ ಇರ್ತಾವೆ. ಬೆಳವಣಿಗೆನೂ ಆಗ್ತಿರ್ಬೇಕು. ಕೆಟ್ಟದ್ದಿಲ್ಲ ಅಂತೇಳಂದ್ರೆ ಒಳ್ಳೇದು ಹೆಂಗೆ ಗೊತ್ತಾಗಬೇಕು? ಒಳ್ಳೇದು ಯಾವುದು ಅಂತ ಗೊತ್ತಾಗಬೇಕು ಅಂದ್ರೆ ನಿಜವಾಗೂ ಕೆಟ್ಟದ್ದಿರಲೇಬೇಕು. ಅದು ಕೂಡ ಒಂದು ದಿವಸ ಒಳ್ಳೇದಾಗ್ತೈತಿ, ಅಲ್ಲಿವರೆಗೂ ಕಾಯಬೇಕು ಅಷ್ಟೆ. ಹಿಂಗೆ ಹೇಳ್ತಾ ಇವತ್ತಿನ ಈ ಶಾಯರಿದ ವಿಡಿಯೋನ ನಾನು ಮುಗಿಸ್ತಾ ಇದ್ದೇನೆ ರೀ. ನಿಮಗಿಷ್ಟ ಆತು ಅಂತ ಅಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಒಂದು ಲೈಕ್ ಕೊಡಿರಿ, ಮತ್ತು ವಾ ವಾ ಅಂತ ನಿಮಗೆ ಅನಿಸಿಕೆಗಳನ್ನು ಬರೆದು ಬಿಡ್ರಲ್ಲ ಆತ. ಮತ್ತೊಂದು ಇದೇ ರೀತಿಯ ಶಾಯರಿಯ ವಿಡಿಯೋ ನಿಮಗಿಷ್ಟ ಆತು ಅಂದ್ರೆ ಮತ್ತೆ ತೊಗೊಂಡು ಬರ್ತೇನೆ ರೀ ನಾನು. ನಮ್ಮ ಹತ್ರ ಏನು ಶಾಯರಿಗೆ ಬರ ಇಲ್ಲ, ನೀವು ಕೇಳಕ್ಕೆ ಒಂದು ರೆಡಿ ಇದ್ದರೆ ನಾವೆಲ್ಲದಕ್ಕೂ ರೆಡಿ ಇದ್ದಾವೆ ನೋಡ್ರಿ. ಆದ್ರೆ ವಿಡಿಯೋ ಮಾಡೋದ್ರಾಗ ಒಳ್ಳೆ ಒಳ್ಳೆ ಟಾಪಿಕ್ಕಿನ ಮೇಲೆ ಮತ್ತೇನು ತಿಳ್ಕೊಬೇಡ್ರಿ ಅಪ್ಪ. ಪ್ರೀತಿಯಿಂದ ಪ್ರೀತಿಯಿಂದ ಗೆಲ್ಲಬೇಕು, ಪ್ರೀತಿಯಿಂದಾನೇ ಪ್ರೀತಿನ ಗೆಲ್ಲಬೇಕು ಅಂತ ನಾವು ತಿಳ್ಕೊಂಡವ್ರಿ. ಹಂಗೆ ನಾವು ಮುಂದೆ ಬಾಳ್ಬೇಕು ಅಂತಲೂ ಇರವ್ರಿ, ಬಾಳ್ತೇವ್ರಿ.
ನೀವು ಅದೇ ರೀತಿ ಬಾಳಿ ಜೀವನದಾಗ ಒಳ್ಳೆಯ ರೀತಿ ಏನಾದರೂ ಒಂದು ಸಾಧನೆಯನ್ನು ಮಾಡಿಕೊಂಡು ಇದೇ ರೀತಿ ನಮ್ಮ ಚಾನಲ್ನ ವಿಡಿಯೋಗಳನ್ನು ನೋಡಿ ಬೆಳೆಸ್ರಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತು ನಾನು ಈ ವಿಡಿಯೋನ ನನ್ನ ಕರ್ನಾಟಕದ ಕುಲಕೋಟಿ ಎಲ್ಲರಿಗೂ ಕೇಳ್ಕೊಂತ ಮುಗಿಸ್ತಾ ಇದ್ದೇನೆ ರೀ. ಆತ ಕೊನೆಯಲ್ಲಿ ನಾವು ಎಷ್ಟೇ ದಾಟಿಯನ್ನು ಚೇಂಜ್ ಮಾಡಿ ಮಾತಾಡಿದರೂ ನನ್ನ ಪ್ರೇಕ್ಷಕ ಬಿಂದುಗಳಿಗೆ ನಾನು ಪ್ರೇಕ್ಷಕ ಬಿಂದುಗಳೇ ಅಂತ ಹೇಳಬೇಕಾಗತ್ತೆ, ಹೇಳಿದ್ದೀನಿ. ನನ್ನ ಪ್ರೇಕ್ಷಕ ಬಿಂದುಗಳೇ ಹೇಗಿದ್ದೀರಿ? ನಾನು ಕನ್ನಡ ಕಸ್ತೂರಿ. ಇವತ್ತಿನ ವಿಡಿಯೋ ಹೇಗಿದೆ ಅಂತ ನೀವು ಹೇಳಬೇಕು. ಆಯ್ತಲ್ರಿ, ಅಲ್ಲಿಗೆ ಮುಗಿಸೋಣ. ಧನ್ಯವಾದ.